ಕಾಂತಾರ ಸಿನಿಮಾ ಆರಂಭದಲ್ಲೇ ಈ ನಾಡಿಗೆ ಯಾವ ಈ ನಾಡಿನಲ್ಲಿ ಯಾವಾಗೆಲ್ಲ ಅಧರ್ಮ ಮೇಳೈಸುತ್ತೋ ಆವಾಗೆಲ್ಲ ಈಶ್ವರ ದೇವರು ತಮ್ಮ ಗಣಗಳನ್ನು ನಾಡಿಗೆ ಕಳಿಸ್ತಾರೆ. ಈ ರೀತಿ ಈಶ್ವರ ದೇವರ ಗಣಗಳು ದೈವಗಳಾಗಿ ಈ ನಾಡಿನಲ್ಲಿ ನೆಲೆಸಿದ್ದಾವೆ, ಪುಣ್ಯ ನೆ ಮಣ್ಣಿನಲ್ಲಿ ನೆಲೆಸಿದ್ದಾವೆ ಅನ್ನುವಂತಹ ನಿರೂಪಣೆಯೊಂದಿಗೆ Kantara chapter one cinema start ಆಗುತ್ತೆ. ಇದೇ ಪ್ರಾರಂಭದಲ್ಲೇ ಕಾಂತಾರ ಮಾಡಿದಂಥ ತಪ್ಪು, Kantara Chapter 1 ಮಾಡಿದಂಥ ತಪ್ಪು. ಯಾವುದೇ ಕರಾವಳಿಯ ಭೂತಾರಾಧನೆಯಲ್ಲಿ ಆರಾಧಿಸಲ್ಪಡುವಂತಹ ಯಾವುದೇ ದೈವಗಳು ಈಶ್ವರನ ಗಣಗಳಲ್ಲ, ಯಾವುದೇ ದೈವಗಳು ಈಶ್ವರನ ಗಣಗಳಲ್ಲ. ಮತ್ತು ವೈದಿಕರ ಯಾವುದೇ ದೇವರುಗಳಿಗೆ, ಅದು ಈಶ್ವರ ಆಗಿರ್ಬೋದು, ಅದು ಹರಿ ಆಗಿರ್ ವಿಷ್ಣು ಆಗಿರ್ಬೋದು, ಅಥವಾ ಕೃಷ್ಣ ಆಗಿರ್ಬೋದು, ಅಥವಾ ಪರಶುರಾಮ ಆಗಿರ್ಬೋದು, ಈ ರೀತಿಯ ಯಾವುದೇ ದೇವರುಗಳಿಗೂ ಕರಾವಳಿಯ ದೈವಾರಾಧನೆಗೂ ಕರಾವಳಿಯ ಕರಾವಳಿಯ ದೈವಗಳಿಗೂ ಸಂಬಂಧ ಇಲ್ಲ. ಎಲ್ಲ ಕರಾವಳಿಯ ಎಲ್ಲ ದೈವಗಳು ಕೂಡ ಸ್ವತಂತ್ರವಾದಂಥ ದೈವಗಳು ಮತ್ತು ಎಲ್ಲ ದೈವಗಳು ಕೂಡ ಒಂದು ಕಾಲದಲ್ಲಿ ಕರಾವಳಿಯ ನೆಲದ ಮಣ್ಣಿನಲ್ಲಿ ನಡೆದಾಡಿದ್ದವು, ಕರಾವಳಿಯ ನೆಲದಲ್ಲಿ ಹುಟ್ಟಿದವುಗಳು. ಯಾವುದೂ ಕೂಡ ಈಶ್ವರನ ಗಣವೂ ಅಲ್ಲ, ಅಥವಾ ಸ್ವರ್ಗದಿಂದ ಉದುರಿದಂತಹ ಯಾವುದೇ ದೈವಗಳು ಕರಾವಳಿಯಲ್ಲಿಲ್ಲ, ಕರಾವಳಿಯಲ್ಲಿ ಆರಾಧನೆಗೆ ಒಳಪಡು ಪಡುವುದಿಲ್ಲ. ಎಲ್ಲವೂ ಕೂಡ ನಮ್ಮ ನಿಮ್ಮಂತೆಯೇ ಜನರಾಗಿ ಅಥವಾ ಜನರ ತಂದೆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಅವರು ಅಮೋಘವಾದಂಥ ಸಾಧನೆಯನ್ನು ಮಾಡಿ, ಅಥವಾ ಶೋಷಣೆಯ ವಿರುದ್ಧ ಹೋರಾಡಿ, ಅಥವಾ ಭೂಮಿಯ ಹಕ್ಕಿಗಾಗಿ ಹೋರಾಡಿ, ಹಸಿವಿನ ವಿರುದ್ಧ ಹೋರಾಡಿ ಜನರ ನಾಯಕರಾಗಿ ಆ ನಂತರ ಜನಮಾನಸದಲ್ಲಿ ಅವರು ನಮ್ಮ ಜೊತೆ ಇನ್ನೂ ಇದ್ದಾರೆ ಅನ್ನುವ ಭಾವನೆಯಲ್ಲಿ ಅಂತಹ ಜನನಾಯಕರನ್ನು ಆರಾಧನೆ ಮಾಡುವಂಥದ್ದೇ, ನಮ್ಮ ಪೂರ್ವಜರನ್ನು ಆರಾಧನೆ ಮಾಡುವಂಥದ್ದೇ ದೈವಾರಾಧನೆ. ಇಲ್ಲಿ ಈಶ್ವರನ ಗಣ ಅಂತಾಗಲಿ, ಅಥವಾ ಹರಿಯ ಗಣ ಅಂತಾಗಲಿ, ವಿಷ್ಣುವಿನ ಗಣ ಅಂತಾಗಲಿ, ಬ್ರಹ್ಮದೇವರ ಗಣ ಅಂತಾಗಲಿ ಇಲ್ಲ ಅನ್ನುವಂಥದ್ದು ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು. ಇದು ಕಾಂತಾರ ಮಾಡಿದಂತಹ ಮೊದಲನೇ ತಪ್ಪು. ಬಂಗರಸರು ಮತ್ತು ಪೋರ್ಚುಗೀಸರ ಮಧ್ಯೆ ಯುದ್ಧಗಳಾಗುತ್ತೆ ಕರಾವಳಿಯಲ್ಲಿ. ಪೋರ್ಚುಗೀಸರೇ ಮೇಲುಗೈಯನ್ನು ಸಾಧಿಸ್ತಾರೆ, ಬಂಗರಸರು ಕಪ್ಪವನ್ನು ಕೊಡಬೇಕಾದಂಥ ಸೋಲಪ್ಪ ಸೋಲೊಪ್ಪುವಂಥ ಪರಿಸ್ಥಿತಿ ಕರಾವಳಿಯಲ್ಲಿ ನಿರ್ಮಾಣ ಆಗುತ್ತೆ. ಆಗ ಬಂಗರಸರ ಜೊತೆಗೆ ನಿಂತಿದ್ದು ಮುಸ್ಲಿಮರು, ಮಾಪಿಳ್ಳೆ ಮುಸ್ಲಿಮರು ಮತ್ತು ಅರಬ್ಬಿ ಮುಸ್ಲಿಮರು. ಆಗಲೂ ಕೂಡ ಮಂಗಳೂರಿನ ಬ್ಯಾರಿ ಮುಸ್ಲಿಮರು ಪೋರ್ಚುಗೀಸರ ಜೊತೆ ವ್ಯಾಪಾರ ವಹಿವಾಟು ಮಾಡಲಿಕ್ಕೆ ಒಪ್ಪುವುದಿಲ್ಲ. ಒಂದು ವೇಳೆ ಅವತ್ತು ಒಪ್ಪಿದ್ದಿದ್ರೆ ಇವತ್ತು ಕರಾವಳಿಯ ಉದ್ಯಮ ಏನಿದೆ ಅದೆಲ್ಲವೂ ಕೂಡ, ಅಥವಾ ಕರಾವಳಿಯ ಜಮೀನುಗಳೇನಿದೆ, ಕರಾವಳಿಯ ನಗರದ ಭೂಮಿಗಳೇನಿದೆ, ಇವೆಲ್ಲವೂ ಬಹುಶಃ ಪೋರ್ಚುಗೀಸರ ನಂತರ ಮುಸ್ಲಿಮರಿಗೆ ಹಸ್ತಾಂತರ ಆಗ್ತಿತ್ತೋ ಏನೋ ಬಹುಶಃ. ಆದರೆ ಮುಸ್ಲಿಮರು ಒಪ್ಪಲ್ಲ. Kantara Chapter 1 ಇದರಲ್ಲಿ ಕರಾವಳಿಯ ಜನಪದ ಮತ್ತು ಇತಿಹಾಸ ಎರಡೂ ಅಂಶಗಳನ್ನು ಅವಹೇಳನ ಮಾಡಿ ಈ ಒಂದು ಸಿನಿಮಾವನ್ನು ನಿರ್ಮಿಸಲಾಗಿದೆ ಅನ್ನುವಂಥದ್ದು ನಾವು ಸ್ಪಷ್ಟವಾಗಿ ಹೇಳ್ಬೋದು. ಈ ಸಿನಿಮಾ ನೋಡಿದಾಗ ನಮ್ಗೆ ಅನ್ನಿಸ್ತಾ ಇರೋದು ಏನು ಅಂತಂದರೆ, ನಮಗೆ ಅನ್ನಿಸ್ತಾ ಇರೋದು ಅನ್ನೋದಕ್ಕಿಂತಲೂ ಕ್ಲಿಯರ್ ಕಟ್ಟಾಗಿ ಏನು ಮೆಸೇಜ್ ಕೊಡುತ್ತೆ ಸಿನಿಮಾ ಅಂತಂದರೆ, ಇಡೀ ಸಿನಿಮಾದ ಕಥೆಯನ್ನು ಯಾವ ರೀತಿ ಹೆಣೆದಿದ್ದಾರೆ ಅಂತಂದರೆ, ಒಂದು ಜನಪದದ ದೈವಾರಾಧನೆಯ ಅಂಶಗಳೇನಿದೆ, ದೈವಾರಾಧನೆಯ ಎರಡು ಮೂರು ದೈವಗಳ ಕಥೆಗಳೇನಿದೆ, ಆ ಕಥೆಗಳ ಕೆಲವೊಂದು ಸಾರಗಳನ್ನು ಹೆಕ್ಕಿ ತೆಗೆದು, ಇನ್ನೊಂದು ಕಡೆಯಲ್ಲಿ ಕರಾವಳಿಯ ರಾಜಪ್ರಭುತ್ವದ ಇತಿಹಾಸ ಏನಿದೆ ಅದನ್ನು ಹೆಕ್ಕಿ ತೆಗೆದು ಅದರಿಂದ ಸ್ವಲ್ಪ ಮತ್ತು ಈ ಇತಿಹಾಸ ಮತ್ತು ಜನಪದ ಐತಿಹ್ಯ ಭೂತಾರಾಧನೆ ಏನಿದೆ ಇವೆಲ್ಲವನ್ನ ಮಿಕ್ಸಪ್ ಮಾಡಿ ಒಂದು Kantara Chapter 1 ಅನ್ನುವಂಥ ಸಿನಿಮಾವನ್ನು ರಿಷಬ್ ಶೆಟ್ಟಿ ಅವರು ತೆಗೆದಿದ್ದಾರೆ. ಕತೆಗಾರರು ಅವರೇ, ಕತೆನೂ ಅವರೇ ಬರೆದಿದ್ದಾರೆ, ನಿರ್ದೇಶನ ಅವರೇ ಮಾಡಿದ್ದಾರೆ, ನಟನೆಯೂ ಕೂಡ ಅವರದೇ ಇದೆ. ಇಡೀ ನಾನು ಸಿನಿಮಾದ ಸಿನಿಮಾ ಸಿನಿಮಾಟೋಗ್ರಫಿ ಅಂತ ಏನು ಹೇಳ್ತಾರೆ ಅಥವಾ ಅದನ್ನು ಸಿನಿಮಾವಾಗಿ ನೋಡಬೇಕು ಅನ್ನುವಂಥ ಚರ್ಚೆಗಳೇನಿದೆ ಅದೆಲ್ಲವನ್ನು ಹೊರತುಪಡಿಸಿ ಕತೆ ಮತ್ತು ಸಿನಿಮಾದ ಸಿನಿಮಾ ಸಿನಿಮಾವನ್ನು ವಾಸ್ತವಿಕವಾಗಿ ಯಾವ ರೀತಿ ವಿಮರ್ಶೆ ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ಅದನ್ನು ಮಾತಾಡಲಿಕ್ಕೆ ಮಾತಾಡ್ತೀನಿ ನಾನು ಅದನ್ನು. ಮೊದಲನೇದಾಗಿ ಇಡೀ ಕತೆ ನಿಂತಿರುವಂಥದ್ದು ಬಂಗ್ರರಾಜ ಅನ್ನುವಂಥ ಒಬ್ಬ ರಾಜನ ಕಥೆಯ ಮೇಲೆ, ಜೊತೆಗೆ ಆದಿವಾಸಿಗಳು ಅಥವಾ ಈ ನೆಲದ ಮೂಲ ನಿವಾಸಿಗಳು ಯಾರಿದ್ದಾರೆ ಅವರ ಬದುಕು ಮತ್ತು ಆದಿವಾಸಿಗಳು ಮತ್ತು ರಾಜರ ಮಧ್ಯೆ ನಡೆಯುವಂಥ ಸಂಘರ್ಷ ಏನಿದೆ, ವ್ಯಾಪಾರದ ಸಂಘರ್ಷ ಏನಿದೆ ಅಥವಾ ಕಾಡುತ್ಪತ್ತಿಗಳ ವ್ಯಾಪಾರದ ಸಂಘರ್ಷ ಏನಿದೆ, ಅದರ ಮೇಲೆ Kantara Chapter 1 ಕತೆ ಸಾಗುತ್ತೆ. ಈ ಕಥೆಯಲ್ಲಿ ಆದಿವಾಸಿಗಳ ಸಬ್ಜೆಕ್ಟ್ ಬರುವಾಗ ಆದಿವಾಸಿಗಳು ದೈವಾರಾಧನೆಯನ್ನು ಯಾವ ರೀತಿ ಮಾಡ್ತಾರೆ, ದೈವಾರಾಧನೆ ಯಾವ ರೀತಿ ಹುಟ್ಟಿಕೊಂಡಿತು ಅನ್ನುವಂಥದ್ದನ್ನು ಕಾಂತಾರ ಸಿನಿಮಾದಲ್ಲಿ ತೋರಿಸ್ತಾರೆ. ಆ ಕಾಂತಾರದಲ್ಲಿ ಮುಖ್ಯವಾದಂಥ ಪಾತ್ರಗಳಿದ್ದಾವೆ, ದೈ ದೈವಾರಾಧನೆಯ ಪಾತ್ರಗಳಿದ್ದಾವೆ, ಕರಾವಳಿಯ ದೈವಾರಾಧನೆಯ ಪಾತ್ರಗಳಿದ್ದಾವೆ. ಒಂದನೇದು ಬೈದೇತಿ. ಬೈದೇತಿ ಅನ್ನುವಂಥದ್ದು ಎಲ್ಲೆಲ್ಲಿ ದೈವಾರಾಧನೆಯ ದೈವಾರಾಧನೆಯ ಪಾಡ್ದನದಲ್ಲಿ ಬರುತ್ತಂತಂದರೆ ಹಲವಾರು ಕಡೆಗಳಲ್ಲಿ ಬೈದೇತಿಯ ಸಬ್ಜೆಕ್ಟ್ ಬರುತ್ತೆ, ಕರಾವಳಿಯ ದೈವಾರಾಧನೆಯಲ್ಲಿ ಬರುತ್ತೆ. ಒಂದು ಕರಾವಳಿ ಮಣ್ಣಿನ ಕ್ರಾಂತಿಕಾರಿ ವೀರರು ಆಗಿರುವಂತಹ, ಈಗಿನ ಬಿಲ್ಲವರ ಕುಲದೈವವೂ ಆಗಿರುವಂತಹ, ಈಗಂತೂ ಕರಾವಳಿಯ ಎಲ್ಲ ಜನಸಮುದಾಯಗಳು ಬಹಳ ಭಕ್ತಿಯಿಂದ ಆರಾಧನೆ ಮಾಡುವಂತಹ ಕೋಟಿ ಚೆನ್ನಯ್ಯರ ತಾಯಿ ದೇಯಿ ಬೈದೇತಿ. ಇನ್ನೊಂದು ಕೊರಗಜ್ಜ ಕೊರ ಕೊರಗಜ್ಜ ಕೊರಗತನಿ ಆಗಿದ್ದಾಗ, ಕೊರಗತನಿಯ ಚಿಕ್ಕ ಮಗುವಾಗಿದ್ದಾಗ, ಮೂರು ತಿಂಗಳ ಮಗುವಾಗಿದ್ದಾಗ ಆತ ಆ ಕೊರಗತನಿಯ ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ಇಡೀ ರೋಗ ಪೀಡಿತ ಅಥವಾ ಸಾಂಕ್ರಾಮಿಕ ರೋಗದಿಂದ ತತ್ತರಿಸ್ತಾ ಇದ್ದಂತಹ ಒಂದು ಊರಲ್ಲಿ ಕೊರಗತನಿಯ ಏಕಾಂಗಿಯಾಗಿದ್ದಂಥ ಸಂದರ್ಭದಲ್ಲಿ, ಅನಾಥರಾಗಿದ್ದಂಥ ಸಂದರ್ಭದಲ್ಲಿ ಕೊರಗತನಿಯನನ್ನು ಹೋಗಿ ಸಾಕಿದಂಥ ಸಾಕು ತಾಯಿ ಬೈದ್ಯತಿ, ಅವರು ಕೂಡ ಬೈದ್ಯತಿ. ಆನಂತರ ಇನ್ನೊಂದು ಬೈದ್ಯತಿಯ ಪ್ರಸಂಗ ಬರುವಂಥದ್ದು ಕಾನದ ಕಟದರ ತಾಯಿ ಬೊಲ್ಲೆ. ಬೊಲ್ಲೆಯನ್ನ ಕಾಡಿನಲ್ಲಿ ಬೊಲ್ಲೆ ಸಿಗ್ತಾರೆ, ಕಾನದ ಕಟದರ ತಾಯಿ ಬೊಲ್ಲೆ ಬೈದ್ಯತಿಗೆ ಸಿಗ್ತಾರೆ. ಬೈದ್ಯತಿ ಬೊಲ್ಲೆಯನ್ನ ತೆಗೆದುಕೊಂಡು ಹೋಗಿ ತನ್ನ ಸಾಕು ಮಗಳಾಗಿ ಬೊಲ್ಲೆಯನ್ನು ಸಾಕ್ತಾರೆ. ಆನಂತರ ಬೊಲ್ಲೆಯ ಮಕ್ಕಳಾಗಿರುವಂಥ ಕಾನದ ಕಟದರನ್ನು ಕೂಡ ಇದೇ ದೇಯಿ ಬೈದ್ಯತಿ ಸಾಕ್ತಾರೆ. ಇಲ್ಲೂ ಕೂಡ ದೇವಿ ದೇಯಿ ಬೈದ್ಯತಿಯ ಪ್ರಸ್ತಾಪ ಬರುತ್ತೆ. ಆನಂತರ ಬೈದ್ಯತಿಯ ಪ್ರಸ್ತಾಪ ಬರುವಂಥದ್ದು ಜಾರಂದಾಯನ ದೈವದ ಪಾರ್ದನದಲ್ಲಿ. ಜಾರಂದಾಯ ದೈವದ ಪಾರ್ದನದಲ್ಲಿ ಜತ್ತಿ ಬೈದ್ಯ ಮತ್ತು ಅಪ್ಪು ಬೈದ್ಯತಿ ಅನ್ನುವಂಥ ಇಬ್ಬರು ಇರ್ತಾರೆ. ಅಪ್ಪು ಬೈದ್ಯತಿ ನದಿಗೆ ಹೋದಂಥ ಸಂದರ್ಭ, ನದಿಗೆ ಮೀನು ಹಿಡಿಯಲು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ನದಿಯಲ್ಲಿ ಒಂದು ಗುಂಡಗಿನ ಕಲ್ಲು ಸಿಗುತ್ತೆ. ಆ ಕಲ್ಲನ್ನ ಕಾರ್ಣಿಕದ ಕಲ್ಲು ಅಂತ ಹೇಳಿ ಅಪ್ಪು ಬೈದ್ಯತಿ ಆರಾಧನೆಯನ್ನು ಶುರು ಮಾಡ್ತಾರೆ ಅನ್ನುವಂಥದ್ದು ಪಾರ್ದನದ ಕಥೆಯಲ್ಲಿದೆ. ಇದೆಲ್ಲವೂ ಕೂಡ ಕರಾವಳಿಗರ ನಂಬಿಕೆಗೆ ಸಂಬಂಧಪಟ್ಟಂಥ ವಿಷಯಗಳು. ಅದರಲ್ಲೂ ಕೂಡ ಈ ಎಲ್ಲ ಕತೆಗಳು, ಈ ನಾನು ಹೇಳಿದಂಥ ನಾಲ್ಕು ದೈವಗಳ ಕತೆಗಳು, ಇಬ್ಬರು ಕೋಟಿ ಚೆನ್ನಯ್ಯರು, ಇನ್ನಿಬ್ಬರು ಕಾಣದ ಕಟದರು, ಕೋರ್ದಬ್ಬು ಮತ್ತು ಜಾರಂದಾಯ. ಈ ನಾಲ್ಕು ಕತೆಗಳ ಹಿಂದೆ ಒಂದು ಅಸಮಾನತೆಯ ವಿರುದ್ಧದ ಹೋರಾಟ ಇದೆ, ಕರಾವಳಿಯಲ್ಲಿ ದಲಿತರ ಭೂ ಹಕ್ಕಿನ ಹೋರಾಟ ಇದೆ, ಹಸಿವಿನ ವಿರುದ್ಧದ ಹೋರಾಟ ಇದೆ, ಶೋಷಣೆಯ ವಿರುದ್ಧದ ಹೋರಾಟ ಇದೆ. ಇದೆಲ್ಲವನ್ನ ಮರೆಮಾಚಿ ಕಾಂತಾರ ಸಿನಿಮಾದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಬೈದೆತಿ, ಆ ಬೈದೆತಿಯ ಪ್ರಸ್ತಾಪವನ್ನ ಕಾಂತಾರ ಸಿನಿಮಾದಲ್ಲಿ ಬರುತ್ತೆ. ಅಪ್ಪು ಬೈದೆತಿ ನದಿಗೆ ಹೋಗಿ ಗುಂಡಗಿನ ಕಲ್ಲನ್ನ ತೆಗೆದುಕೊಂಡು ಕಾರ್ಣಿಕದ ಕಲ್ಲು ಅಂತೇಳಿ ಏನು ಆರಾಧನೆ ಮಾಡ್ತಾನೆ ಜಾರಂದಾಯನ ಕಥೆಯಲ್ಲಿ ಏನು ಬರುತ್ತೆ ಅದನ್ನ ಕಾಂತಾರದಲ್ಲಿ ಅಳವಡಿಸಲಾಗಿದೆ. ಆದರೆ ಜಾರಂದಾಯನ ಮೂಲ ಆಶಯಗಳನ್ನ ಅಲ್ಲಿ ಮರೆಮಾಚಲಾಗಿದೆ ಮತ್ತು ಮೂಲ ಆಶಯಗಳನ್ನ ಸಂಪೂರ್ಣವಾಗಿ ನಗಣ್ಯ ಮಾಡಲಾಗಿದೆ. ಆನಂತರ ಕೊರಗರ ವಿಷಯ ವಿಷಯ ಏನಿದೆ, ಕೊರಗ ತನಿಯನ ವಿಷಯಗಳೇನಿದೆ, ಆ ಕೊರಗರ ಸಂಪ್ರದಾಯಗಳೇನಿದೆ ಅಥವಾ ಕೊರಗರ ಅಜಲು ಪದ್ಧತಿಗಳೇನಿದೆ ಅದು ಕೂಡ ಸೂಕ್ಷ್ಮವಾಗಿ ಕಾಂತಾರ ಸಿನಿಮಾದಲ್ಲಿ ಪ್ರಸ್ತಾಪ ಆಗುತ್ತೆ. ಅರಸರ ಮಗಳಿಗೆ ಮಗು ಹುಟ್ಟಿದಂಥ ಸಂದರ್ಭದಲ್ಲಿ ಅವರು ಅಸೌಖ್ಯಕ್ಕೊಳಗಾದಾಗ ಅಥವಾ ಅವರ ಕಾಲು ಚಲನೆಗೆ ಒಳಪಡದೇ ಇದ್ದಾಗ, ಅವರಿಗೆ ರೋಗ ರುಜಿನಗಳು ಬಂದಾಗ ಕೊರಗರಿಗೆ ಕೊರಗರ ಬಳಿ ಆ ಮಗುವನ್ನು ಕೊಟ್ಟು ಅದಕ್ಕೆ ಹಾಲುಣಿಸುವಂತಹ ಪ್ರಕ್ರಿಯೆಗಳನ್ನು, ಆ ರೀತಿಯ ಒಂದು ಪದ್ಧತಿಯನ್ನು ಕರಾವಳಿಯಲ್ಲಿ ಇತ್ತು. ತೀರಾ ಇತ್ತೀಚಿನ ಅಜಲು ಪದ್ಧತಿ ನಿಷೇಧ ಆಗುವವರೆಗೂ ಕೂಡ ಎರಡು ಸಾವಿರದ ಇಸ್ವಿವರೆಗೂ ಕೂಡ ಆ ರೀತಿಯ ಪದ್ಧತಿ ಇತ್ತು. ಅಂದರೆ ಯಾವುದಾದ್ರೂ ಮೇಲ್ವರ್ಗದ ಮಗು ಅನಾರೋಗ್ಯಕ್ಕೊಳಗಾದರೆ ಆ ಮಗುವಿಗೆ ಬಂದಿರುವಂತಹ ರೋಗವನ್ನ ಕೊರಗರಿಗೆ ದಾಟಿಸುವಂಥ ಪದ್ಧತಿ ಇತ್ತು. ಅದು ಕೂಡ ಈ ಸಿನಿಮಾದಲ್ಲಿ ಬರುತ್ತೆ. ಅಂದ್ರೆ ಎಲ್ಲವನ್ನ ಮಿಕ್ಸಪ್ ಮಾಡಿ ಒಂದು ಕಾಂತಾರ ಸಿನಿಮಾವನ್ನು ರಚಿಸಲಾಗಿದೆ. ಅದರ ಕಾಂತಾರ ಸಿನಿಮಾವನ್ನು ಮಾಡಿದ್ದಾರೆ. ಆದರೆ ಅದರ ಮೂಲ ಆಶಯಗಳೇನಿದೆ, ದೈವಾರಾಧನೆಯ ಮೂಲ ಆಶಯಗಳೇನಿದೆ, ಈಗ ಕಲ್ಲು ನದಿಯಲ್ಲಿ ಸಿಗುತ್ತೆ. ಕಲ್ಲು ನದಿಯಲ್ಲಿ ಸಿಕ್ಕ ನಂತರ ಜಮೀನ್ದಾರರ ವಿರುದ್ಧ ಅಪ್ಪು ಬೈದ್ಯತಿ ಮತ್ತು ಜತ್ತಿ ಬೈದ್ಯ ಹೋರಾಟ ಮಾಡುವಂತಹ ಸಂಘರ್ಷ ಏನಿದೆ, ಭೂಮಿಗಾಗಿ ನಡೆಯುವಂತಹ ಸಂಘರ್ಷ ಏನಿದೆ, ಬಲ್ಲಾಳರ ಜೊತೆ ನಡೆಯುವಂತಹ ಸಂಘರ್ಷಗಳೇನಿದೆ, ಇವೆಲ್ಲವನ್ನ ಮರೆಮಾಚಲಾಗಿದೆ. ಮರೆಮಾಚಿ ಇದನ್ನು ಮಾಡಿದ್ದಾರೆ. ಇದು ಒಂದು ಕಡೆ. ಇನ್ನೊಂದು ಕಡೆಯಲ್ಲಿ ಕರಾವಳಿಯ ಇತಿಹಾಸ ಏನಿದೆ, ಕರಾವಳಿಯ ಇತಿಹಾಸದಲ್ಲಿ ಹಲವಾರು ರಾಜರುಗಳು ಬರ್ತಾರೆ, ಹಲವಾರು ರಾಜರುಗಳು ಆಳ್ವಿಕೆ ಮಾಡಿದ್ದಾರೆ. ಈಗಲೂ ಕೂಡ ಆ ರಾಜಮನೆತನಗಳು ಕರಾವಳಿಯಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿದೆ. ಅದರಲ್ಲಿ ಬಹುಮುಖ್ಯ ಆಗಿರುವಂಥದ್ದು ಬಂಗರಸರು. ಬಂಗರಸರು ಬಂಗರಸರಲ್ಲೂ ಕೂಡ ಬಹಳಷ್ಟು ಅರಸರುಗಳು ಬರ್ತಾರೆ. ಕಾಂತಾರ ಸಿನಿಮಾದಲ್ಲಿ ಬಂಗರಸರನ್ನ ಬಂಗ್ರರಾಜ ಅಂತ ಹೇಳಿ ಹೆಸರಿಸ್ತಾರೆ.
ಈಗ ಅವರೇನಾದರೂ ಹೇಳ್ಬೋದು, ಇದು ಬಂಗ್ರರಾಜನಿಗೂ ಬಂಗರಸರಿಗೂ ಸಂಬಂಧ ಇಲ್ಲ, ಇದು ಬಂಗರಸರ ಕಥೆಯೇ ಅಲ್ಲ ಅಂತ ಹೇಳ್ಬೋದು. ಆದರೆ ಬಂಗರಸರ ಇತಿಹಾಸ ಏನಿದೆ, ಆ ಇತಿಹಾಸವನ್ನು ಹೋಲುವ ರೀತಿಯಲ್ಲೇ ಕಥೆಯನ್ನ ಮಾಡಿ ಆನಂತರ ರಾಜನಿಗೆ ಬಂಗ್ರರಾಜ ಅಂತ ಹೆಸರು ಕೊಟ್ಟು ಕೊಟ್ಟ ನಂತರ ಅದು ಬಂಗರಸರ ಕಥೆಯನ್ನೇ ಹೇಳಿದ್ದಾರೆ ಕಾಂತಾರದಲ್ಲಿ ಅನ್ನುವಂಥದ್ದು ಸ್ಪಷ್ಟ. ಬಂಗರಸರು ಕರಾವಳಿಯಲ್ಲಿ ಯಾವ ರೀತಿ ಇದ್ರು ಅನ್ನುವಂಥದ್ದನ್ನು ಮತ್ತೆ ನೋಡೋಣ. ಮೊದಲು ಬಂಗರಸರನ್ನ ಕಾಂತಾರ ಸಿನಿಮಾದಲ್ಲಿ ಹೇಗೆ ತೋರಿಸಿದ್ದಾರೆ ಅಂತಂದ್ರೆ, ಬಂಗರಸರು ಅಂತಂದ್ರೆ ಅವರು ಸರಿಯಾದ ಆಡಳಿತವನ್ನೇ ಮಾಡಿಲ್ಲ, ಅವರು ಮದ್ಯಪಾನವನ್ನ ಮಾಡ್ತಾ, ಅವರು ಸ್ತ್ರೀಲೋಲುಪರಾಗಿ ದುಂದು ಜೀವನವನ್ನ ಅಥವಾ ದಂಧೆಯ ಜೀವನವನ್ನ, ತೀರಾ ಕೆಟ್ಟದಂತ ಆಡಳಿತವನ್ನ ಮಾಡಿದ್ರು, ಅತ್ಯಂತ ಕ್ರೂರ ಸ್ವಭಾವದವರಾಗಿದ್ರು, ಅವರು ಒಳ್ಳೆ ಆಡಳಿತವನ್ನ ಕೊಟ್ಟೇ ಇಲ್ಲ, ಅವರು ಜನಸ್ನೇಹಿಯಾಗಿ ಇರಲೇ ಇಲ್ಲ ಅನ್ನುವಂಥ ರೀತಿಯ ಆ ಒಂದು ಚಿತ್ರಣವನ್ನ ಬಂಗ್ರರಾಜನ ಬಗ್ಗೆ ಅಂದ್ರೆ ಬಂಗರಸರ ಬಗ್ಗೆ ಕಾಂತಾರ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ. ವಾಸ್ತವವಾಗಿ ಬಂಗರಸರು ಹೇಗಿದ್ರು ಅಂತಂದ್ರೆ, ವಾಸ್ತವವಾಗಿ ಬಂಗರಸರು, ಕರಾವಳಿಯ ಬಂಗರಸರು ಅತ್ಯಂತ ಜನಪರರಾಗಿದ್ರು. ಎಲ್ಲ ರಾಜರು ಮಾಡುವಂಥ ಕೆಳವರ್ಗದ ಶೋಷಣೆಗಳು ಇವೆಲ್ಲವೂ ಇದ್ರೂ ಕೂಡ ಓವರಾಲ್ ಆಗಿ ಬಂಗರಸರ ಆಡಳಿತ ಜಾತ್ಯತೀತವಾಗಿ ಮತ್ತು ಪ್ರಗತಿಪರವಾಗಿತ್ತು ಅನ್ನುವಂಥದ್ದನ್ನು ಕರಾವಳಿಯ ಇತಿಹಾಸ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಬಂಗರಸರು ಮತ್ತು ಪೋರ್ಚುಗೀಸರ ಮಧ್ಯೆ ಯುದ್ಧಗಳಾಗುತ್ತೆ ಕರಾವಳಿಯಲ್ಲಿ. ಪೋರ್ಚುಗೀಸರೇ ಮೇಲುಗೈಯನ್ನು ಸಾಧಿಸ್ತಾರೆ. ಬಂಗರಸರು ಕಪ್ಪವನ್ನು ಕೊಡಬೇಕಾದಂಥ ಸೋಲಪ್ಪ ಸೋಲಪ್ಪುವಂಥ ಪರಿಸ್ಥಿತಿ ಕರಾವಳಿಯಲ್ಲಿ ನಿರ್ಮಾಣ ಆಗುತ್ತೆ. ಆಗ ಬಂಗರಸರ ಜೊತೆಗೆ ನಿಂತಿದ್ದು ಮುಸ್ಲಿಮರು, ಮಾಪಿಳ್ಳೆ ಮುಸ್ಲಿಮರು ಮತ್ತು ಅರಬ್ಬಿ ಮುಸ್ಲಿಮರು. ಬಂಗರಸರ ಸೇನೆಯಲ್ಲೂ ಕೂಡ ಮುಸ್ಲಿಮರೇ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಅವರು ಪೋರ್ಚುಗೀಸರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಬಂಗರಸರು ಕಪ್ಪ ಕೊಡಲಿಕ್ಕೆ ಒಪ್ಪಿದ್ರೂ ಕೂಡ ಮುಸ್ಲಿಮರು, ಮಾಪಿಳ್ಳೆ ಮುಸ್ಲಿಮರು ಮತ್ತು ಅರಬ್ಬಿ ಮುಸ್ಲಿಮರು ಯಾರಿದ್ರು, ಕರಾವಳಿಯ ಬ್ಯಾರಿ ಮುಸ್ಲಿಮರು ಯಾರಿದ್ರು, ಇವ್ರು ಯಾರೂ ಕೂಡ ಪೋರ್ಚುಗೀಸರ ಜೊತೆ ಸಂಧಾನವನ್ನು ಮಾಡಲಿಕ್ಕೆ ಸಿದ್ಧ ಇರಲಿಲ್ಲ. ಅಷ್ಟೊಂದು ದೇಶಪ್ರೇಮಿಗಳಾಗಿ, ಅಷ್ಟೊಂದು ಬಂಗರಾಜರಿಗೆ ನಿಷ್ಠರಾಗಿ ಅಲ್ಲಿನ ಮುಸ್ಲಿಮರಿದ್ರು. ಆದರೆ ಕಾಂತಾರ ಸಿನಿಮಾದಲ್ಲಿ ಮುಸ್ಲಿಮರನ್ನ ಹಾಸ್ಯದ ರೀತಿಯಲ್ಲಿ, ಅವರೊಬ್ಬರು ಜೋಕರ್ನ ರೀತಿಯಲ್ಲಿ ತೋರಿಸಿರುವಂಥದ್ದೇನಿದೆ, ಇದು ಇತಿಹಾಸಕ್ಕೆ ಮಾಡಿರುವಂಥ ಅಪ ಅಪಚಾರ. ಅಲ್ಲಿ ಮುಸ್ಲಿಮರು ಮತ್ತು ಪೋರ್ಚುಗೀಸರ ಮಧ್ಯೆ ಎಷ್ಟೊಂದು ಯುದ್ಧಗಳಾಗುತ್ತೆ ಅಂತಂದರೆ, ಪೋರ್ಚುಗೀಸರು ವ್ಯಾಪಾರವನ್ನು ಮಂಗಳೂರು ಬಂದರಿನ ಮೂಲಕ ಮಾಡ್ತಾರೆ. ಕಾಡುತ್ಪತ್ತಿಯ ವ್ಯಾಪಾರಗಳು ಅಂದರೆ ಸಾಂಬಾರ ಪದಾರ್ಥಗಳು, ಕಾಳು ಮೆಣಸು ಅಥವಾ ಲವಂಗ, ದಾಲ್ಚಿನ್ನಿ, ಈ ರೀತಿಯ ಭತ್ತ, ಅಕ್ಕಿ, ಈ ರೀತಿಯ ವ್ಯಾಪಾರವನ್ನು ಮಂಗಳೂರಿನಿಂದ ಬೇರೆ ಬೇರೆ ದೇಶಗಳಿಗೆ ಪೋರ್ಚುಗೀಸರು ಮಾಡ್ತಾರೆ. ಮುಸ್ಲಿಮರು ಕೂಡ ಬಂಗರಸರ ಮೂಲಕ ಬಂದರಿನಿಂದ ವಿದೇಶಗಳಿಗೆ ರಫ್ತನ್ನು ಮಾಡ್ತಾ ಇದ್ರು. ಪೋರ್ಚುಗೀಸರು ಮತ್ತು ಮುಸ್ಲಿಮರ ಮಧ್ಯೆ ಒಂದು ಒಪ್ಪಂದವನ್ನು ಮಾಡಬೇಕು ಅಂತ ಹೇಳಿ ಪೋರ್ಚುಗೀಸರು ಪ್ರಯತ್ನವನ್ನು ಮಾಡ್ತಾರೆ. ಮುಸ್ಲಿಮರ ಜೊತೆ ಒಪ್ಪಂದವನ್ನು ಮಾಡಬೇಕು, ಮಾಡಿದರೆ ನಮಗೆ ವ್ಯಾಪಾರ ಇನ್ನೂ ಒಳ್ಳೆಯದಾಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ಮುಸ್ಲಿಮರ ಜೊತೆ ಮಾತುಕತೆಯನ್ನು ಮುಂದಾಗ್ತಾರೆ. ಮಂಗಳೂರಿನ ಬ್ಯಾರಿ ಮುಸ್ಲಿಮರ ಜೊತೆ ಮಾತುಕತೆಗೆ ಮುಂದಾಗ್ತಾರೆ. ಆಗಲೂ ಕೂಡ ಮಂಗಳೂರಿನ ಬ್ಯಾರಿ ಮುಸ್ಲಿಮರು ಪೋರ್ಚುಗೀಸರ ಜೊತೆ ವ್ಯಾಪಾರ ವಹಿವಾಟು ಮಾಡಲಿಕ್ಕೆ ಒಪ್ಪುವುದಿಲ್ಲ. ಒಂದು ವೇಳೆ ಅವತ್ತು ಒಪ್ಪಿದ್ದಿದ್ರೆ ಇವತ್ತು ಕರಾವಳಿಯ ಉದ್ಯಮ ಏನಿದೆ ಅದೆಲ್ಲವೂ ಕೂಡ, ಅಥವಾ ಕರಾವಳಿಯ ಜಮೀನುಗಳೇನಿದೆ, ಕರಾವಳಿಯ ನಗರದ ಭೂಮಿಗಳೇನಿದೆ, ಇವೆಲ್ಲವೂ ಬಹುಶಃ ಪೋರ್ಚುಗೀಸರ ನಂತರ ಮುಸ್ಲಿಮರಿಗೆ ಹಸ್ತಾಂತರ ಆಗ್ತಿತ್ತೋ ಏನೋ ಬಹುಶಃ. ಆದರೆ ಮುಸ್ಲಿಮರು ಒಪ್ಪಲ್ಲ. ಅದರ ಬದಲಾಗಿ ನಾವು ಬಂಗರಸರು ಸೋತರೂ ಕೂಡ ನಾವು ಬಂಗರಸರ ಜೊತೆ ನಿಲ್ತೀವಿ, ನಾವು ಯಾವುದೇ ಕಾರಣಕ್ಕೂ ಪೋರ್ಚುಗೀಸರ ಜೊತೆ ನಿಲ್ಲುವುದಿಲ್ಲ ಅನ್ನುವಂಥ ಘೋಷಣೆಯನ್ನು ಮುಸ್ಲಿಂ ವರ್ತಕರು, ಮುಸ್ಲಿಂ ವ್ಯಾಪಾರಿಗಳು ಮಾಡ್ತಾರೆ. ಇದರಿಂದ ಕೋಪಗೊಂಡಂಥ ಪೋರ್ಚುಗೀಸರು ಇಡೀ ಮುಸ್ಲಿಮರ ವ್ಯಾಪಾರ ಕೇಂದ್ರದ ಮೇಲೆ ದಾಳಿಯನ್ನು ಮಾಡ್ತಾರೆ. ಮುಸ್ಲಿಮರ ವ್ಯಾಪಾರ ಕೇಂದ್ರಗಳು ಸುಟ್ಟಾಕ್ತಾರೆ. ತಮ್ಮ ವ್ಯಾಪಾರ ಕೇಂದ್ರಗಳು ಸುಟ್ಟೋದ್ರೂ ಕೂಡ ಮುಸ್ಲಿಮರು ಪೋರ್ಚುಗೀಸರ ಜೊತೆ ನಿಲ್ಲುವುದಿಲ್ಲ, ಆ ನಂತರವೂ ನಿಲ್ಲುವುದಿಲ್ಲ. ಆಗ ಪೋರ್ಚುಗೀಸರು ಏನು ಮಾಡ್ತಾರೆ ಅಂತಂದ್ರೆ, ಅವರ ವ್ಯಾಪಾರ ಕೇಂದ್ರಗಳು ಸುಟ್ಟಾಕಿದ್ದಾಯ್ತು, ಈಗ ಅವರ ಮನೆಗಳ ಮೇಲೆ ದಾಳಿ ಮಾಡೋಣ ಅಂತ ಹೇಳಿ ಮುಸ್ಲಿಮರ ಮನೆಗಳ ಮೇಲೆ, ಉದ್ಯಮಿಗಳ ಮನೆಗಳ ಮೇಲೆ ದಾಳಿಯನ್ನು ಪೋರ್ಚುಗೀಸರು ಮಾಡ್ತಾರೆ. ಇಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸಿದ ನಂತರವೂ ಕೂಡ ಮುಸ್ಲಿಮರು ಪೋರ್ಚುಗೀಸರ ಜೊತೆ ಸೇರುವುದಿಲ್ಲ, ಬಂಗರಸರ ಜೊತೆಯೇ ನಿಲ್ತಾರೆ. ಆದರೆ ಕಾಂತಾರ ಕಥೆಯಲ್ಲಿ ಪೋರ್ಚುಗೀಸರು ಮುಸ್ಲಿಮರ ಜೊತೆಗೆ, ಮುಸ್ಲಿಮರು ಪೋರ್ಚುಗೀಸರ ಜೊತೆಗೆ ಪ್ರತ್ಯೇಕವಾಗಿ ವ್ಯಾಪಾರ ವಹಿವಾಟನ್ನು ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಚಿತ್ರೀಕರಿಸ ಚಿತ್ರಣವನ್ನು ಕೊಟ್ಟಿದ್ದಾರೆ. ಜೊತೆಗೆ ಬಂಗರಸರನ್ನ ಸಂಪೂರ್ಣವಾಗಿ ಬಿಡ್ತಾರೆ ಅವರು, ಅವರ ಬಂಗರಸರನ್ನ ಬಿಟ್ಟು ಹೊರಗೆ ಬರ್ತಾರೆ ಅನ್ನುವಂಥ ರೀತಿಯಲ್ಲಿ ಮುಸ್ಲಿಮರಲ್ಲಿ ಜೋಕರ್ ರೀತಿಯಲ್ಲಿ, ಅದನ್ನು ಕೂಡ ಜೋಕರ್ ರೀತಿಯಲ್ಲಿ ಚಿತ್ರೀಕರಿಸಿದ್ದಾರೆ. ಇದು ಕರಾವಳಿಯ ಬಂಗರಸರಿಗೆ, ಬಂಗರಸರ ಇತಿಹಾಸಕ್ಕೆ ಮಾಡಿದಂಥ ಅವಮಾನ. ಇದು ಬಂಗರಸರ ಕಥೆಯೇ ಅಲ್ಲ, ಇದು ಬಂಗರರಾಜ ಅನ್ನುವಂಥ ಒಂದು ಕಲ್ಪನೆಯ ಕತೆ, ಅಥವಾ ಬಂಗರರಾಜ ಅನ್ನುವಂಥವನೇ ಬಂಗರಸ ಅಲ್ಲ ಅಂತ ಹೇಳಿದಾದ್ರೆ, ಆ ಇಡೀ ಬಂಗರಸರ ಇತಿಹಾಸ ಏನಿದೆ ಅದೇ ರೀತಿಯಲ್ಲಿ ಬಂಗರಾಜನ ಕಾಂತಾರದಲ್ಲಿ ಬಂಗರರಾಜನ ಚಟುವಟಿಕೆಯನ್ನು ತೋರಿಸ್ತಾರೆ. ಅದು ಯಾವ ರೀತಿ ಅಂತಂದ್ರೆ, ಬಂಗರಸರು ಒಂದು ವೀರಭದ್ರ ದೇವಸ್ಥಾನವನ್ನ, ಶಿಲಾಮಯವಾದಂತಹ ವೀರಭದ್ರ ದೇವಸ್ಥಾನವನ್ನ ಕಟ್ಟಿಸ್ತಾರೆ. ವೈಭವೋಪೇತವಾದಂತಹ ಶಿಲಾಮಯವಾದಂತಹ ವೀರಭದ್ರ ದೇವಸ್ಥಾನವನ್ನ ಕಟ್ಟಿಸ್ತಾರೆ ಅನ್ನುವಂಥದ್ದು ಇತಿಹಾಸದ ಪುಸ್ತಕದಲ್ಲಿ ಇದೆ. ಕಾಂತಾರದಲ್ಲೂ ಕೂಡ ಬಂಗ್ರರಾಜ ಒಂದು ಶಿಲಾಮಯವಾದಂತಹ ಈಶ್ವರ ಈಶ್ವರನ ದೇವಸ್ಥಾನವನ್ನ ನಿರ್ಮಾಣ ಮಾಡುವಂತಹ ಬಹಳ ದೊಡ್ಡ ದೃಶ್ಯಕಾವ್ಯ ಕಾಂತಾರದಲ್ಲಿದೆ. ಅಂದರೆ ಇತಿಹಾಸವನ್ನೇ ಇಲ್ಲಿ ಹೇಳಲಾಗಿದೆ, ಆದರೆ ತಿರುಚಲಾಗಿದೆ. ಆನಂತರ ಬಂಗ್ರರಾಜ ಪಿಲ್ಚಂಡಿ ದೈವದ ಒಂದು ಗುಡಿಯನ್ನು ಕಟ್ಟಿಸ್ತಾನೆ. ಕಾಂತಾರದಲ್ಲೂ ಕೂಡ ಬಂಗ್ರರಾಜ ಇತ್ ಪಿಲ್ಚಂಡಿ ದೈವದ ಇದನ್ನು ಗುಡಿಯನ್ನು ನಿರ್ಮಿಸ್ತಾನೆ. ಆನಂತರ ಇತಿಹಾಸ ಪುಸ್ತಕದಲ್ಲಿ ಇನ್ನೂ ಒಂದಿದೆ, ಇದೇ ಬಂಗರಸರು ಕರಾವಳಿಯಲ್ಲಿ ಮಸೀದಿಗಳನ್ನು ನಿರ್ಮಾಣ ಮಾಡಿದರು, ಅದು ಕಾಂತಾರದಲ್ಲಿ ತೋರಿಸುವುದಿಲ್ಲ. ಇದೇ ಬಂಗರಸರು ಕರಾವಳಿಯಲ್ಲಿ ಬಸದಿಗಳನ್ನು ನಿರ್ಮಾಣ ಮಾಡಿದರು, ಜೈನರಿಗೆ ಬಸದಿಗಳು ನಿರ್ಮಾಣ ಮಾಡಿದರು, ಅದನ್ನು ತೋರಿಸುವುದಿಲ್ಲ. ಅದರ ಬದಲಾಗಿ ಬಂಗರಸರು ಈಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಆ ಸಂದರ್ಭದಲ್ಲಿ ದೈವ ದೈವಗಳನ್ನು ನಂಬ್ತಾ ಇದ್ದಂತಹ ಹಿಂದುಳಿದ ವರ್ಗ, ದಲಿತ, ಆದಿವಾಸಿಗಳು ಮತ್ತು ಬಂಗ್ರರಾಜರ ಜೊತೆಗೆ ಯುದ್ಧಗಳಾಗುತ್ತೆ. ಯುದ್ಧಗಳಾಗುವಂಥ ಸಂದರ್ಭದಲ್ಲಿ ಕೊನೆಗೆ ಆದಿವಾಸಿಗಳ ಜೊತೆಗೆ ರಾಜಿ ಆಗುತ್ತೆ. ರಾಜಿ ಆದ ನಂತರ ಪಿಲ್ಚಂಡಿ ದೈವ ಬರುತ್ತೆ. ಪಿಲ್ಚಂಡಿ ದೈವ ಮತ್ತು ಬಂಗ್ರರಾಜರ ಜೊತೆಗೆ ಯುದ್ಧಗಳಾಗುತ್ತೆ ಅನ್ನುವಂಥ ರೀತಿಯಲ್ಲಿ ತೋರಿಸ್ತಾರೆ. ಬಂಗ್ರರಾಜಗಳು ಬಂಗರಸರು ಮತ್ತು ದೈವಗಳ ಮಧ್ಯೆ ಯುದ್ಧಗಳಾದಂತಹ ಸನ್ನಿವೇಶಗಳೇ ಕರಾವಳಿಯಲ್ಲಿಲ್ಲ. ದೈವಗಳು ಮತ್ತು ಜೈನ ಧರ್ಮದ ಮಧ್ಯೆ ಸಂಘರ್ಷಗಳು ಕೂಡ ಕರಾವಳಿಯಲ್ಲಿ ಆಗಿಲ್ಲ. ಸಂಘರ್ಷಗಳು ಅಂತಂದರೆ ಬೇರೆ ಬೇರೆ ರೀತಿಯಲ್ಲಿ ಶೋಷಣೆಗೊಳಗಾಗಿರ್ಬೋದು, ಶೋಷಣೆಗೊಳಗಾಗಿ ದ ಮಾಯವಾಗಿ ಹಿಂದುಳಿದ ವರ್ಗದ ದೈವಗಳಾಗಿರ್ಬೋದು. ಆದರೆ ದೈವಗಳಾದ ನಂತರ ಸಂಘರ್ಷ ಏರ್ಪಟ್ಟಿರುವಂಥದ್ದು ಇಲ್ಲ, ಅಂತಹ ಪ್ರಸಂಗಗಳಿಲ್ಲ. ಆದರೆ ಇಲ್ಲಿ ಪಿಲ್ಚಂಡಿ ಮತ್ತು ಬಂಗರಸರ ಮಧ್ಯೆ ಯುದ್ಧಗಳಾಗಿದೆ ಅನ್ನುವಂಥದ್ದನ್ನು ತೋರಿಸ್ತಾರೆ. ಇದೆಲ್ಲವನ್ನ ಇತಿಹಾಸ ಮತ್ತು ಜನಪದದ ಜನಪದವನ್ನು ವಿಕೃತಗೊಳಿಸಿ ಒಂದು ಕಾಂತಾರ ಸಿನಿಮಾವನ್ನು ರಚಿಸಲಾಗಿದೆ. ಈಗ ನಾವು ಹೇಳ್ಬೋದು, ಅದನ್ನು ಸಿನಿಮಾವಾಗಿ ನೋಡಿ, ಅದನ್ನು ನೀವು ಬಂಗ್ರರಾಜನನ್ನು ಬಂಗರಸನಿಗೆ ಯಾಕೆ ಹೋಲಿಸಬೇಕು? ಅಥವಾ ದೈವಗಳ ನಾಲ್ಕು ಕಥೆಯನ್ನು, ಕಾನದ ಕಟದರು, ಕೋಟಿ ಚೆನ್ನಯ್ಯ, ಕೊರಗಜ್ಜ, ಜಾರಂದಾಯ, ನಾಲ್ಕು ಕಥೆಗಳ ಒಂದೊಂದು ಪೋರ್ಷನನ್ನು ತೆಗೆದು, ಒಂದೊಂದು ಭಾಗವನ್ನು ತೆಗೆದು ಅದನ್ನೊಂದು ಮಿಕ್ಸ್ ಮಾಡುವಂಥದ್ದೇನಿದೆ ಅದು ಕತೆಗಾರನ ಕತೆಗಾರನ ಹಕ್ಕದು ಅಂತ ಹೇಳ್ಬೋದು. ಆದರೆ ಹಾಗೆ ಹೇಳ ಆಗ ಆ ರೀತಿ ವಾದ ಮಾಡಬೇಕಾದ್ರೆ ಸಿನಿಮಾವನ್ನು ಸಿನಿಮಾವಾಗಿಯೇ ಮಾಡಬೇಕಾಗಿತ್ತು. ಆದರೆ ಸಿನಿಮಾದಲ್ಲಿ ಅವರು ಮೊದಲೇ ಹೇಳಿದ್ದಾರೆ, ಆ ಚಿ ಕಾಂತಾರ ಸಿನಿಮಾ ತಂಡದವರು ಮೊದಲೇ ಹೇಳಿದ್ದಾರೆ, ಇದನ್ನು ನಾವು ತುಳುನಾಡಿನ ಜನಪದದ ಅಧ್ಯಯನಕಾರರು, ಕಾ ತಜ್ಞರು ಯಾರಿದ್ದಾರೆ, ತುಳುನಾಡಿನ ಈ ಜನಪದದ ತಜ್ಞರು ಯಾರಿದ್ದಾರೆ ಅವರ ಜೊತೆಗೆ ಚರ್ಚೆಯನ್ನು ಮಾಡಿ, ಸಮಾಲೋಚನೆಯನ್ನು ಮಾಡಿ ಈ ಸಿನಿಮಾವನ್ನು ನಿರ್ಮಿಸಿದ್ದೀವಿ ಅನ್ನುವಂಥ ಘೋಷಣೆಯನ್ನು ಕಾಂತಾರದ ಚಿತ್ರತಂಡದವರು ಮಾಡಿದ್ದಾರೆ. ಆದ್ದರಿಂದ ಈ ತಜ್ಞರ ಸಲಹೆಯಂತೆ ಅವರೇನಾದರೂ ಕರಾವಳಿಯ ಜನಪದವನ್ನು ಪ್ರಸ್ತುತಪಡಿಸಿದ್ದಾರೆ ಅಂತ ಹೇಳುವುದಾದರೆ ಆ ಕರಾವಳಿಯ ಜನಪದದ ಬಗ್ಗೆ, ಕರಾವಳಿಯ ಇತಿಹಾಸದ ಬಗ್ಗೆ ಚರ್ಚೆಗಳು ಮಾಡಬೇಕಾಗುತ್ತೆ. ಈ ಸಿನಿಮಾದ ಆಧಾರದಲ್ಲಿ ಚರ್ಚೆಗಳನ್ನು ಮಾಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ಈ ಚರ್ಚೆಯನ್ನು ಮಾಡಬೇಕಾದಂಥ ಅಗತ್ಯತೆ ಇದೆ. ಅದರ ಜೊತೆಗೆ ಅದರ ನಾಯಕರಾಗಿರುವಂಥ ರಿಷಬ್ ಶೆಟ್ಟರ್ ಇನ್ನೂ ಒಂದು ಮಾತನ್ನು ಹೇಳ್ತಾರೆ, ಕಾಂತಾರದಲ್ಲಿ ನಾವು ಏನು ದೈವಗಳನ್ನು ತೋರಿಸ್ತೀವಿ ಅದನ್ನು ಅನುಕರಣೆ ಮಾಡುವಂಥದ್ದನ್ನು ಮಾಡಬೇಡಿ, ಅದು ನಾವು ತೋರಿಸುವಂಥ ತೋರಿಸಿರುವಂಥದ್ದು ಬಹಳ ಕ್ರಮಬದ್ಧವಾಗಿ ಅಥವಾ ತಜ್ಞರಿಂದ ಸಲಹೆಗಳನ್ನು ಪಡೆದುಕೊಂಡು ನಾವು ಈ ದೈವಗಳನ್ನು ಸಿನಿಮಾದಲ್ಲಿ ತೋರಿಸಿದ್ದೀವಿ. ನೀವು ಬೇಕಾಬಿಟ್ಟಿಯಾಗಿ ಅದನ್ನು ಎಲ್ಲೂ ಪ್ರದರ್ಶನ ಮಾಡುವಂಥದ್ದಾಗಲಿ ಅಥವಾ ಅನುಕರಣೆ ಮಾಡುವಂಥದ್ದಾಗಲಿ ಮಾಡಬೇಡಿ ಅಂತ ಹೇಳಿದ್ರ ಮೂಲಕ ಏನಾಗುತ್ತೆ ಅಂತಂದರೆ ಕಾಂತಾರದಲ್ಲಿ ತೋರಿಸಿದಂತಹ ದೈವಾರಾಧನೆಯ ಕ್ರಮಗಳು ನಿಜ ಅನ್ನುವಂಥದ್ದಾಗುತ್ತೆ. ಕಾಂತಾರದಲ್ಲಿ ತೋರಿಸಿರುವಂಥ ದೈವಾರಾಧನೆಯ ಕ್ರಮಗಳು ಯಾವುದೂ ಕೂಡ ಸರಿಯಾಗಿರುವಂಥದ್ದಲ್ಲ, ನಿಯಮಬದ್ಧವಾಗಿರುವಂಥದ್ದಲ್ಲ, ಮತ್ತು ಅದು ಅದರ ಕತೆ ಕೂಡ ಒಂದಕ್ಕೊಂದು ತಾಳೆ ಆಗುವಂಥದ್ದಲ್ಲ. ಅದರಲ್ಲಿರುವಂಥ ಇತಿಹಾಸದ ಕತೆ ಏನಿದೆ ಅದು ಕೂಡ ಸರಿಯಾಗಿರುವಂಥದ್ದಲ್ಲ. ಒಟ್ಟಾರೆಯಾಗಿ ಕಾಂತಾರ ಸಿನಿಮಾದ ಕತೆ ಏನಿದೆ, ಒಂದು ಕಡೆ ಜೈನ ಬಂಗರಸರಿಗೆ ಅವಮಾನವನ್ನು ಮಾಡಿದೆ, ಇನ್ನೊಂದು ಕಡೆ ದೈವಾರಾಧನೆಗೆ ಅವಮಾನವನ್ನು ಮಾಡಿದೆ, ದೈವಾರಾಧನೆಯ ಮೂಲ ಆಶಯಗಳಿಗೆ ಧಕ್ಕೆಯನ್ನು ತಂದಿದೆ ಅನ್ನುವಂಥದ್ದಂತೂ ಸ್ಪಷ್ಟ.